ನಮಸ್ಕಾರ, ನನ್ನ ಹೆಸರು doctor S D Shyamsundar, radiation oncologist, Precision Oncology Clinic. One of the most common symptom is blood in stools. ಅಂದರೆ ಸ್ಟೂಲ್ಸ್ನ ಪಾಸ್ ಮಾಡುವಾಗ ಅದರಲ್ಲಿ ರಕ್ತ ಕಾಣಿಸ್ಕೊಳ್ಳೋದು. ಸೊ ಇದು most common cause is hemorrhoids ಅಥವಾ ಪೈಲ್ಸ್ ಅಂತ ಏನು ಹೇಳ್ತೀವಿ, ಅದರಿಂದ ಮೋಸ್ಟ್ ಕಾಮನ್ಲಿ ರಕ್ತಸ್ರಾವ ಆಗುತ್ತೆ. ಆದರೆ this is not the only reason. ಮತ್ತೊಂದು ತುಂಬ ಅಪಾಯಕಾರಿಯಾದ ಡಯಾಗ್ನೋಸಿಸ್ ಏನಿರುತ್ತೆ ಅಂದರೆ ಕೊಲೊರೆಕ್ಟಲ್ ಕ್ಯಾನ್ಸರ್, ಅಂದರೆ ಕರುಳಿನ ಕ್ಯಾನ್ಸರ್, ಕೆಳಗಡೆ ಭಾಗದಲ್ಲಿರುವಂಥ ಕರುಳು ಮತ್ತು ರೆಕ್ಟಮ್ ಅಂತ ಏನು ಹೇಳ್ತೀವಿ, ಮೋಷನ್ ಹೋಗೋ ಜಾಗದ ಕ್ಯಾನ್ಸರ್. ಸೊ ಈ ಕೊಲೊರೆಕ್ಟಲ್ ಕ್ಯಾನ್ಸರ್ನ ಲಕ್ಷಣಗಳೇನು? What are the symptoms of this colorectal cancer? The most common symptom is blood in stools, ಅಥವಾ ನಾವು ಮಲವನ್ನು ಯಾವಾಗ ವಿಸರ್ಜಿಸ್ತೀವೋ ಅದರಲ್ಲಿ ರಕ್ತ ಬರುತ್ತೆ. ಒಮ್ಮೊಮ್ಮೆ ಆ ರಕ್ತ ಮಿಕ್ಸ್ ಆಗಿ ಬರ್ಬೋದು ಅಥವಾ ಮೋಷನ್ ಪಾಸ್ ಆದ ನಂತರ ರಕ್ತದ ಕಣಗಳು ಬೀಳ್ಬೋದು. So this is the most common symptom. ಇದು ಬಿಟ್ಟು ಬೇರೆ ಏನು ಸಿಂಪ್ಟಮ್ಗಳಿರುತ್ತೆ? For example, change in bowel habits, ಅಂದರೆ ಮೋಷನ್ ಏನು ಪಾಸ್ ಮಾಡ್ತೀರಾ ಅದರ ಚೇಂಜಸ್ಸು. ಅಂದರೆ ಒಂದಿನ ಕಾನ್ಸ್ಟಿಪೇಷನ್ ಆಗುತ್ತೆ, ಒಂದಿನ loose motion. So for without any reason for long standing ಈ ಥರ ಆಲ್ಟರ್ನೇಟ್ ಕಾನ್ಸ್ಟಿಪೇಷನ್ ಅಥವಾ ಡೈರಿಯಾ ಆದರೆ ಅದು ಕೂಡ ಒಂದು ಸಿಂಪ್ಟಮ್. ಮೂರನೇದು ಬಂದು ಬ್ಲೋಟಿಂಗ್, ನಾನ್ ಸ್ಪೆಸಿಫಿಕ್ ಸಿಂಪ್ಟಮ್ಸ್. ಅಂದರೆ ಇದೇನು not very specific, ಅಂದರೆ ಬ್ಲೋಟಿಂಗ್ ಆಗ್ಬೋದು, ಕ್ರ್ಯಾಂಪ್ಸ್ ಆಗ್ಬೋದು, ಹೊಟ್ಟೆ ಉಬ್ಬರ ಆಗೋ ಥರ, ಆನಂತರ ಪೇಯ್ನ್ ಆಯಿತಾ. The next most common symptom ಬಂದು ಅನ್ಎಕ್ಸ್ಪ್ಲೈನ್ಡ್ ವೆಯ್ಟ್ ಲಾಸ್. ಅಂದರೆ ನೀವೇನು ಡಯಟಿಂಗ್ ಮಾಡ್ತಾ ಇಲ್ಲ, ಏನೂ ಚೇಂಜ್ ಮಾಡಿಲ್ಲ, ಬಟ್ ಲಾಸ್ಟ್ ಒನ್ ಮಂತ್ ಅಥವಾ ಟೂ ಮಂತ್ಸಲ್ಲಿ ತುಂಬ ವೆಯ್ಟ್ ಲೂಸ್ ಆಗುವಂಥದ್ದು and feeling very tired. So these are the major symptoms of colorectal cancer. ಇದು ಯಾಕೆ ಹೇಳ್ತೀನಿ ಅಂದರೆ, ಈ ಮಾರ್ಚ್ ಮಾರ್ಚ್ ತಿಂಗಳು ಪ್ರತಿ ವರ್ಷನ ಕೊಲೊರೆಕ್ಟಲ್ ಕ್ಯಾನ್ಸರ್ awareness ಮಂತ್ ಅಂತ ಅಬ್ಸರ್ವ್ ಮಾಡ್ತಾರೆ. ಸೊ that ಪೇಷಂಟ್ಗಳಿಗೆ ಈ ಸಿಂಪ್ಟಮ್ಸ್ ಯಾರಿಗೆ ಬಂದಿರುತ್ತೋ ಅವ್ರು ಕೂಡಲೇ ಹೋಗಿ ಡಾಕ್ಟರ್ನ ಭೇಟಿ ಮಾಡಬೇಕು. Thank you.